ಹಾಯ್ ಫ್ರೆಂಡ್ಸ್, ಗಿನ್ನ ಗಿನ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಹಾಲು ತಂದು ಕೊಟ್ಟಿದ್ದಾರೆ, ಗಿನ್ನದ ಹಾಲು ಒಂದು ಹಾಫ್ ಲೀಟ್ರ್ ಇದೆ. ಇದನ್ನು ಹಾಕ್ತಾ ಇದ್ದೀನಿ ನೋಡಿ. ಇವಾಗ ಇವಾಗ ಹಾಲು ಹಾಕಿದ್ದೀನಿ, ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋಣ. ಈ ಬಟ್ಲಿಂದ ಎರಡು ಬಟ್ಲು ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್ ಇದಕ್ಕೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಗಿನ್ನ ಆಗ್ತಾಯಿದೆ. ಹಾಗೆ ಸ್ವಲ್ಪ ಕೈಯಾಡಿಸ್ತಾ ಇರಬೇಕು ಹಾಗೆ. ಆ್ಯಕ್ಚುಲಿ ಇನ್ನೂ ಗಿ ಇನ್ನೂ ಗಟ್ಟಿ ಆಗ್ತಾ ಇತ್ತಿದು. ವಡಿ ಮಾಡಿದರೂ ಕೂಡ ಬರ್ತಾ ಇತ್ತು, ಬಟ್ ನಾನು ವಡಿ ಮಾಡ್ತಾ ಇಲ್ಲ. ಹಾಗೆ ಚಪಾತಿ ಜೊತೆ ಹಾಗೆ ತಿನ್ನೋಕ್ಕೆ ಟೇಸ್ಟ್ ಇರುತ್ತೆ ಅಂತ ಗಿನ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಈ ಥರ ಇನ್ನೂ ಗಟ್ಟಿ ಆಗ್ತಾಯಿದೆ ನೋಡಿ. ಇನ್ನು ಜಸ್ಟ್ ಏಲಕ್ಕಿ ಅಷ್ಟು ಹಾಕಿಬಿಟ್ರೆ ಮುಗೀತು, ಗಿನ್ ರೆಡಿ ಆಯಿತು. ನೋಡಿ ಎಷ್ಟು ಗಟ್ಟಿ ಆಗ್ತಾಯಿದೆ ಹಾಗೆ. ಗಿನ್ನು ಅಂದರೆ ನನಗೂ ತುಂಬ ಇಷ್ಟ. ಏಲಕ್ಕಿ ಪೇಸ್ಟ್ ಹಾಕ್ಬಿಟ್ಟಿದ್ದೀನಿ ನೋಡಿ ಇದರಲ್ಲಿ. ಈ ಥರ ಬರುತ್ತೆ ನೋಡಿ ಗಿನ್ನು, ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲ್ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಒಂದಾಗೆ ಒಂದು ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಈ ಥರ ಚೆನ್ನಾಗಿ ಬಂತು ನೋಡಿ ಗಿನ್ನು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. Thank you.